Sir ಹೇಳಿ, ಈಗ ಮಾಸಿಕ ಸಭೆ ಗ್ಯಾರಂಟಿ ಯೋಜನೆಗಳು ಮಾಸಿಕ ಸಭೆ ಮಾಡಿದಿರಿ, ಏನೇನು ಚರ್ಚೆ ಆಯಿತು?
ಇದು ವಾರ್ಡ್ ಮೀಟಿಂಗ್ ಇದು ಕರೆದಿರೋದು. ನಮ್ದು ಗ್ಯಾರಂಟಿ ಸಮಿತಿ ಇದ್ದಲ್ಲ, ಗ್ಯಾರಂಟಿ ಸಮಿತಿ ಮೊನ್ನೆ ಆರನೇ ತಾರೀಕು ಕರೆದಿದ್ದು.
ಹಾಂ ಹಾಂ
ತಿರ್ಗಿ ಹದಿನೈದು ದಿವ್ಸಕ್ಕೊಂದ್ಸಾರಿ ನಾವು ತಿಂಗಳಿಗೆ ಎರಡು ಸಭೆ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ
ಅದು ಗ್ಯಾರಂಟಿ ಸಮಿತಿದು. ಏನೋ ಸರ್ಕಾರಿ ಸೌಲಭ್ಯಗಳು ಜನರಿಗೆ ಸಿಗ್ತಾ ಇದೆಯಾ ಸಿಗ್ತಾ ಇಲ್ವಾ ಅಂತ ಮಾನಿಟರ್ ಮಾಡೋಕ್ಕೋಸ್ಕರ ನಮ್ಮನ್ನು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ. ಅದಕ್ಕೆ ಹದಿನಾಲ್ಕು ಜನ ಸದಸ್ಯರಿದ್ದಾರೆ. ಅದ್ರ ಕಡೆ ಗಮನ ಕೊಟ್ಟು ಮೊನ್ನೆ ಮೀಟಿಂಗ್ ಎಲ್ಲ ಆಯಿತು. ಆರು ಓನೇ ನಮಗೆ ಸೆಕ್ರೆಟ್ರಿ, ಅವರು ಅವರು ಅವ್ರ ಮುಖ್ಯನ ಕಾ ಪ್ರತಿಯೊಂದು ಪರಿಶೀಲನೆ ಮಾಡಿ ಮಾನಿಟರ್ ಮಾಡ್ತಾಯಿದ್ದೀವಿ.
ಹ್ಞೂ ಈಗ ವಾರ್ಡ್ ಮೀಟಿಂಗಲ್ಲಿ ಏನೆಲ್ಲ ವಿಷಯಗಳು ಚರ್ಚೆ ಆಯಿತು ಸರ್?
ಇವತ್ತು ವಾರ್ಡ್ ಸಭೆಯಲ್ಲಿ ಗಮನ ಮಾ ಗಮನಿಸಾರಲ್ಲ, ಎಲ್ಲ ಅಧಿಕಾರಿಗಳು ಕರೆಸಿ ಇವತ್ತು ಏನು ಕಸದ್ದಾಗ್ಬೋದು, ನೀರಿಂದಾಗ್ಬೋದು, ಲೈಟ್ದಾಗ್ಬೋದು, ರೋಡಿನ ಸಮಸ್ಯೆಗಳಿರ್ಬೋದು, ಕೆರೆದಿರ್ಬೋದು, ಬಿ ಡಬ್ಲ್ಯೂ ಸಿ ಸಿ ಸಮಸ್ಯೆ ಇರ್ಬೋದು, ಬೋರ್ವೆಲ್ ರಿಪೇರಿ ಇರ್ಬೋದು. ಇಲ್ಲಿ ಅಧಿಕಾರಿಗಳು ಸರಿಯಾಗಿ ಬರ್ತಾ ಇಲ್ಲ ಮೀಟಿಂಗ್ಗಳಿಗೆ.
ಹ್ಞೂ ಹ್ಞೂ
ನೋಡಲ್ ಆಫೀಸರ್ ಕರೆಕ್ಟಾಗಿ ಬರ್ತಾ ಇದ್ದಾರೆ, ನಮ್ಮ ವಾರ್ಡ್ ಇಂಜಿನಿಯರು ಸೆಕ್ರೆಟ್ರಿ ಬರ್ತಾ ಇದ್ದಾರೆ.
ಹ್ಞೂ
ಇನ್ನು ಸಂಬಂಧಪಟ್ಟ ಇಲಾಖೆಯವರು ಸರಿಯಾಗಿ ಇನ್ನೂ ಸ್ಪಂದನೆ ಇಲ್ಲ.
ಹಾಂ
ಅದಕ್ಕೆ ತಿಂಗಳಿಗೆ ನಾಲ್ಕು ಮೀಟಿಂಗ್ ಮಾಡ್ತಾಯಿದ್ದಾರೆ.
ಹಾಂ
ಅವರು ಇವತ್ತು ಲೋಕಾಯುಕ್ತದವ್ರು ಬಂದಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಕೋರ್ಟು ಕಚೇರಿಯ ಕೇಸ್ ಇದೆ, ಅಲ್ಲಿ ಹೋಗಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇನ್ನು ಮೇಲೆ ಅಧಿಕಾರಿಗಳಿಗೆ ಹೇಳಿದ್ದೀವಿ, ತಿಂಗಳಿಗೆ ಒಂದೆರಡು ಮೀಟಿಂಗ್ ಮಾಡಿ, ಆವಾಗ ಅಧಿಕಾರಿಗಳು ಅಟೆಂಡ್ ಆಗ್ತಾರೆ. ನೀವು ನಾಲ್ಕು ಮೀಟಿಂಗ್ ಮಾಡಿದಾಗ ಅವರು ಸರಿಯಾಗಿ ಸರಿಯಾಗಿ ಸ್ಪಂದನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇವತ್ತು ಲೋಕಾಯುಕ್ತವ್ರು ಬಂದವರು ಅಲ್ಲಿ ಹೋಗ್ತಾರೆ, ಕೋರ್ಟ್ ಕೇಸ್ ಇದ್ದಾಗ ಅಲ್ಲಿ ಹೋಗ್ತಾರೆ, ತಿರ್ಗಾ ಯಾವುದೋ ಶಾಸಕರು ಪೂಜೆ ಇಟ್ಕೊಂಡಾಗ ಅಲ್ಲಿ ಹೋಗ್ತಾರೆ. ಈ ಥರ ಆಗಿ ಸರಿಯಾಗಿ ವಾರ್ಡ್ ಮೀಟಿಂಗ್ಗಳು ಸಕ್ಸಸ್ಫುಲ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ತಿಂಗಳಿಗೆ ಒಂದೆರಡು ಮೀಟಿಂಗ್ ಆದಾಗ ಇದು ಪ್ರಯೋಜನಕಾರಿಯಾಗಿ ಕೆಲಸ ಆಗ್ತದೆ.
ಸರ್, ಈಗ ಇದು ಆದೇಶ ಆಗಿರ್ತಕ್ಕಂಥದ್ದು ಅಕ್ರಮ ಕಟೌಟು ಬ್ಯಾನರ್ಗಳದ್ದು ಈ ಸ- ಈ ಸಂಬಂಧಪಟ್ಟಂತೆ ಏನಾದ್ರು?
ಸರ್, ಇದು ಇಡೀ ಇಡೀ ಬೆಂಗಳೂರಲ್ಲೇ ಇದೆ, ನಾನು darahalli ಮಾತ್ರ ಹೇಳಲ್ಲ. ಅದರಲ್ಲಿ darahalliಗೆ ಸ್ವಲ್ಪ ಅತಿ ಹೆಚ್ಚಿನಾಗಿದೆ.
ಹ್ಞೂ
ಈಗ ನೋಡ್ರಿ, ಅವರು ಪ್ರಹಾರಿಯವರು ಟೆಂಡರ್ ಆಗೋಗಿದೆ, ಇದಾಗೋಗಿದೆ ಅಂತೇಳಿ ಸಭೆ ಹೇಳ್ಕೊಂಡು ನಾನು ಕೊಟ್ಟು ಒಂದು ವಾರ ಮೇಲೆ ಆಯಿತು, ಸಬೂಬು ಹೇಳ್ತಾರೆ.
ಹ್ಞೂ
ಇವತ್ತು ಅಧಿಕಾರಿಗಳು ಗಮನಕ್ಕೆ ತಂದೆ, ಈಗ ವೆಹಿಕಲ್ ಅರೇಂಜ್ ಮಾಡಿ ಇವತ್ತು ನಾಳೆ ತೆಗೆಸ್ಕೊಡ್ತೀನಿ ಅಂತ ಇವತ್ತು ಹೇಳಿ ಹೇಳಿ ಹೇಳ್ತಾ ಇದ್ದಾರೆ.
ಹಾಲಿ ಶಾಸಕರ ಮನೆ ಮುಂದೆನೇ ಜಾಸ್ತಿ ಇದೆ.
ಅದು ಅದ್ರ ಬಗ್ಗೆ ಹೇಳಂಗಿಲ್ಲ. ಏನೋ
ಅಲ್ಲ, ಲೆಟರ್ ಕೊಟ್ಟಿದ್ದೀರಿ ನೀವು ಅಂತ, ಲೆಟರ್ ಕೊಟ್ಟಿದ್ದೀರಿ ನೀವು ಅಂತ.
ಏನೋ ಈಗ ಹಾಲಿ ಶಾಸಕರ ಆಫೀಸ್ ತವೇ ಜಾಸ್ತಿ ಇರೋದು. ಕಟೌಟ್ರು ಕಟ್ಟಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಅವ್ರು ದುಡ್ಡು ದಪ್ಪ ಆಗಿದ್ದು, ಡಿಸೆಂಬರ್ ಹತ್ತನೇ ತಾರೀಕು ಅದು ಹಾಕಿದ್ದು.
ಹ್ಞೂ ಹ್ಞೂ
ನಮ್ದು ಯಾರನ್ನ ಪಬ್ಲಿಕ್ ದಾಟ್ರೆ ಅರ್ಧ ಗಂಟೆಲಿ ಕಿತ್ತಾಕ್ತಾರೆ ಬಂದು, ಇನ್ನು ಫಂಕ್ಷನ್ ಆಗಿರಲ್ಲ.
ಅಲ್ಲ, ಫಂಕ್ಷನ್ನೇ ಆಗಿರಲ್ಲ, ಅರ್ಧ ಹತ್ತು ನಿಮಿಷಕ್ಕೆ ಒಂದು ಕಿತ್ತಾಕ್ತಾರೆ. ಈಗ ಮೂರು ತಿಂಗಳಾರು ಆಗಿರೋ ಕೂಡ ಇನ್ನೂ ತೆಗೆದಿಲ್ಲ.
ಹ್ಞೂ ಹ್ಞೂ
ಏನೋ ಇವತ್ತು ಇಡೀ darahalli ಕ್ಷೇತ್ರ ಪೂರ್ತಿ ಏನೋ ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದವ್ರದ್ದು ಕಟ್ರೋಲ್ ಕಟ್ರೋಲ್ಗಳಿದ್ದಾವೆ, ಪ್ರತಿಯೊಬ್ಬರದ್ದು ಇದ್ದಾವೆ.
ಹ್ಞೂ
ಯಾರೋ ಹುಟ್ಟುಹಬ್ಬದ್ದು, ಯಾರ್ದೋ ಸಾವುದು, ಸುಂಕದ ಕಟ್ಟೆ ಇರ್ಬೋದು, ರಾಜಗೋಪಾಲ್ ನಗರ ಇರ್ಬೋದು, ಎಲ್ಲ ಕಡೆಗೂ ರಾಜ ರಾರಾಜಿಸ್ತವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆಲ್ಲ ನಮ್ಮ ಡಿ ಸಿ ಎಂ ಸಾಹೇಬ್ರು ಏನು ಹೇಳಿದ್ರು, ಯೂತ್ ಕಾಂಗ್ರೆಸ್ ಅವರು ಅಧ್ಯಕ್ಷ ಕಟ್ಟಿದ್ಕೇನೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸಿದ್ರು, ಅದಕ್ಕೆ ಸರ್ಕಾರದ ದಂಡ ಹಾಕ್ಸಿದ್ರು.
ಹ್ಞೂ ಹ್ಞೂ
ಇಲ್ಲಿ ಅಧಿಕಾರಿಗಳು ದಂಡ ಹಾಕಿ ಮಾಡ್ಬೋದಾಯಿತು, ಮಾಡ್ತಾ ಇಲ್ಲ
ಹ್ಞೂ ಹ್ಞೂ ಏನು ಹೇಳಿದ್ರಿ ಅಧಿಕಾರಿಗಳಿಗೆ? ಏನಾದರೂ ಸೂಚನೆ ಕೊಟ್ಟರಾ ಈ ಬಗ್ಗೆ?
ಸರ್. ಆಗಲಿಲ್ಲ ಅಂದರೆ ಮುನ್ಲು ಕ್ರಮ ತಗೊಬೇಕಾಗ್ತದೆ, ಮುನ್ಲು ಬಿ ಬಿ ಎಂ ಪಿ ಕಮಿಷನರ್ಗೆ ಹೇಳ್ಬೇಕಾಗ್ತದೆ ಅಂತ ಹೇಳಿದ್ದೀವಿ.
ಓಕೆ.